ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನಾಚರಣೆ ಅಂಗವಾಗಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ದ್ವಿಚಕ್ರ ವಾಹನ ಜಾಥಾದಲ್ಲಿ ಭಾಗವಹಿಸಿದ್ದರು. ತಮ್ಮದೇ ಆದ ನವೀಕೃತ ಎಚ್ಡಿ ಬೈಕ್ನಲ್ಲಿ ಅಧಿಕಾರಿಯೊಬ್ಬರನ್ನು ಹಿಂಬದಿಯಲ್ಲಿ ಕೂರಿಸಿಕೊಂಡು ಕಂಠೀರವ ಕ್ರೀಡಾಂಗಣದಿಂದ ಕಸ್ತೂರಿಬಾ ರಸ್ತೆ ಮೂಲಕ ವಿಧಾನಸೌಧದವರೆಗೂ ಬೈಕ್ ಚಾಲನೆ ಮಾಡಿದರು. ಅವರೊಂದಿಗೆ ಶಾಸಕ ಎನ್ಎ ಹ್ಯಾರಿಸ್ ವಿದೇಶಿ ಬೈಕ್ನಲ್ಲಿ ಜಾಥಾದಲ್ಲಿ ಭಾಗವಹಿಸಿದ್ದರು. ನೂರಾರು ಬೈಕ್ ಸವಾರರು ಡಿಕೆ ಶಿವಕುಮಾರ್ ಅವರನ್ನು ಹಿಂಬಾಲಿಸಿದರು. ಬಳಿಕ ವಿಧಾನಸೌಧದ ಬಳಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇಂದು ಪ್ರಜಾಪ್ರಭುತ್ವದ ದಿನ, ನಾವು ಪ್ರಜಾಪ್ರಭುತ್ವವನ್ನು ಸಂಭ್ರಮಿಸುತ್ತಿದ್ದೇವೆ ಎಂದರು. ಭಾರತ ಅತ್ಯಂತ ಹಳೆಯ ಹಾಗೂ ವಿಶ್ವದಲ್ಲೇ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ. ಪಂಚಾಯಿತಿಯಿಂದ ಸಂಸತ್ವರೆಗೂ ಜನರ ಆಡಳಿತ ಇದೆ. ಪ್ರತಿ ಹಂತದಲ್ಲೂ ಸೈದ್ಧಾಂತಿಕ ಹಾಗೂ ನೈತಿಕ ಮೌಲ್ಯಗಳನ್ನು ಅಳವಡಿಸಿಕೊಂಡಿದ್ದೇವೆ. ಯುವ ನಾಯಕತ್ವಕ್ಕೆ ಹೆಚ್ಚಿನ ಒತ್ತು ನೀಡುತ್ತಿದ್ದೇವೆ ಎಂದರು. ನಮ್ಮ ಮತ ನಮ್ಮ ಹಕ್ಕು, ನಾವು ಮತದಾನದ ಹಕ್ಕನ್ನು ರಕ್ಷಿಸಬೇಕಿದೆ. ಯಾರಿಗೆ ಮತ ಹಾಕಬೇಕೆಂಬ ಆತ್ಮಸಾಕ್ಷಿಯ ಮಾತನ್ನು ಪಾಲಿಸಲು ಅವಕಾಶವಿರಬೇಕು ಎಂದರು.
ರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನಾಚರಣೆಯನ್ನ ಮಾಡ್ತಾ ಇದ್ದೀವಿ. ಖಂಡಿತವಾಗಿ ಪ್ರಪಂಚದಲ್ಲೇ ದೊಡ್ಡ ಪ್ರಜಾಪ್ರಭುತ್ವ ನಮ್ಮ ದೇಶ. ನಾವು ಪ್ರಜಾಪ್ರಭುತ್ವವನ್ನು ಕಾಪಾಡಬೇಕು. ಪ್ರಜಾ ಪ್ರಜಾಪ್ರಭುತ್ವ ಇಡೀ ಪ್ರಪಂಚದಲ್ಲಿ ಬರಬೇಕು ಅನ್ನೋದು ನಮ್ಮ ಉದ್ದೇಶ. ಪ್ರಜಾಪ್ರಭುತ್ವ ಚೆನ್ನಾಗಿರ್ಬೇಕು ಅಂದರೆ ಮತದಾನ ಕರೆಕ್ಟಾಗಿ ಆಗಬೇಕು. ನಮ್ಮ ಮತ ಚಲಾಯಿಸುವಂಥ ಹಕ್ಕು, ಮತ ಸರಿಯಾಗಾದರೆ ಪ್ರಜಾಪ್ರಭುತ್ವ ಬೆಳೀತದೆ, ಉಳೀತದೆ. ಸೊ ಮತ ಮತಗಳನ್ನು ಚಲಾಯಿಸುವಂತ ಮೂಲಕ ಪ್ರಜಾಪ್ರಭುತ್ವವನ್ನು ಬೆಳೆಸುವಂಥ ಕೆಲಸ ನಾವು ಮಾಡಬೇಕು ಅಂತ ಹೇಳಿ.
ನನ್ನ ಹೆಸರು ದೇಶಭೂಷಣ್ ಅಂತ, ಹಾಸನಿಂದ. ನಮ್ಮದು ಹಾಸನಲ್ಲಿ ಒಂದು ಡೆಸ್ಟಿನಿ ರೈಡರ್ಸ್ ಅಂತಂದು ಒಂದು ಬೈಕಿಂಗ್ ಟೀಮ್ ಇದೆ. ನಾವೆಲ್ಲ ರೈಡ್ಸ್ ಮಾಡ್ತಾ ಇರ್ತೀವಿ. ಸೊ ಇವತ್ತಿನ ಏನೋ ಒಂದು ಇಂಟರ್ನ್ಯಾಷನಲ್ ಡೆಮೊಕ್ರೆಟಿಕ್ ಡೇ ಅನ್ನೋ ಒಂದು ಕಾರ್ಯಕ್ರಮ ಇದೆ. ಇದಕ್ಕೆ ನಮ್ಮ ಹಾಸನ ಜಿಲ್ಲಾಡಳಿತದಿಂದ ನಮಗೊಂದು ಮನವಿ ಮಾಡಿದರು. ಸೊ ನೀವು ರೈಡರ್ಸ್ ಇದ್ದೀರಾ, ಈ ಥರ ಬೆಂಗಳೂರಲ್ಲಿ ಒಂದು ಪ್ರೋಗ್ರಾಮ್ ನಡೀತಾ ಇದೆ, ಹಾಸನಿಂದ ಬೆಂಗಳೂರಿಗೆ ಒಂದು ರ್ಯಾಲಿ ಹೋಗಬೇಕು ಅಂತ. ಸೊ ನಾವು ಆ ಒಂದು ಅವರ ಕರೆಗೆ ನಾವು ಸ್ಪಂದಿಸಿ ನಮಗೂ ಭಾಳ ಖುಷಿ ಇತ್ತು ಅದರಲ್ಲಿ ಭಾಗವಹಿಸೋದಕ್ಕೆ. ಸೊ ನಿನ್ನೆ ನಮಗೆ ಹಾಸನಲ್ಲಿ ಡಿ ಸಿ ಮೇಡಮ್ ಅವರು ಭಾಳ ಅದ್ಧೂರಿಯಾಗಿ ಒಂದು ಕಾರ್ಯಕ್ರಮ ಮಾಡಿ ನಮ್ಮನ್ನು ಬೀಳ್ಕೊಟ್ರು.
ರೋಹಿತ್ ಅಂತೇಳಿ, ನಾವು ಹಾಸನಿಂದ ಡೆಸ್ಟಿನಿ ರೈಡರ್ಸ್ ಗ್ರೂಪಿಂದ ಹಾಸನಿಂದ ಬಂದಿರೋದು.
ಇವತ್ತಿನ ಈ ಪ್ರಜಾಪ್ರಭುತ್ವದ ದಿನ ನನ್ನ ಮತ ನನ್ನ ಹಕ್ಕು ಆರ್ಗನೈಸಿಂಗ್ ಮಾಡಿರೋದು ತುಂಬಾ ಚೆನ್ನಾಗಿ ಆರ್ಗನೈಸಿಂಗ್ ಮಾಡಿದ್ದಾರೆ. ಆ, ಅದೇ ಈ ಹೇಳಂಗೆ ಎಲ್ಲರೂ ಬಂದು ಮತ ಹಾಕಿ ಹಂಡ್ರೆಡ್ ಪರ್ಸೆಂಟ್ ಮತ ಹಾಕಿದ್ರೆ ತುಂಬಾ ಒಂದು ದೇಶಕ್ಕೊಂದು ಒಳ್ಳೆ ಬೆಳವಣಿಗೆ ಆ, ಹೇಳ್ತಾ ಜೈ ಹಿಂದ್ ಹೇಳ್ತಾ ನನ್ನ ಮತ ನನ್ನ ಹಕ್ಕು.
ನನ್ನ ಹೆಸರು ನಿರೀಕ್ಷಿತ್. ನಾನು ನಾನು ಉಡುಪಿಯಿಂದ ಬಂದಿದ್ದೇನೆ ಆ, ನಮ್ಮ ಫ್ರೆಂಡ್ಸ್ ಜೊತೆ. ಹಾಗೆ ಈಗ ಆ, ಇದು ಇವತ್ತು ವರ್ಲ್ಡ್ ಡೆಮೋಕ್ರಸಿ ಡೇ ಅಂತ ಒಂದು ಆಚರಣೆ ಮಾಡ್ತಿದ್ದಾರೆ. ತುಂಬ ವೆಲ್ ಆರ್ಗನೈಸ್ ಆಗಿದೆ. ನಂಗೆ ಇಷ್ಟೊಳ್ಳೆ ಆರ್ಗನೈಸ್ ಆಗಿರುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ನಿನ್ನೆ ನಾವು ಹೆಬ್ರಿಂದ ನಾವು ಉಡುಪಿಯಿಂದ ನಾವು ಹೊರಟದ್ದು. ಸೊ ಅಲ್ಲಿ ಸಹ ಆರ್ಗನೈಸ್ ಮಾತ್ರ ತುಂಬ ಒಳ್ಳೆ ಮಾಡಿದ್ರು. ನಮಗೆ ಹೋಗುವಾಗ ಹೂ ಹಾಕೋದಾಗಲಿ, ಮತ್ತು ಪೊಲೀಸ್ ಎಸ್ಕಾಟು ಮಂಗಳೂರವರೆಗೆ, ಆ್ಯಂಬುಲೆನ್ಸ್ ಇತ್ತು. ಮತ್ತು ಅಲ್ಲಿಂದ ನಮ್ದು ಇನ್ನೊಂದು ಗೌರ್ಮೆಂಟ್ ಗಾಡಿ ಸಹ ಬಂದಿತ್ತು ನಮ್ಮೊಟ್ಟಿಗೆ. So it was very smooth everything. ಹಾಗೆ ಹಾಗೆ ಹೇಳ್ತಾ ಇದ್ವಿ, ಇಲ್ಲಿ ಸಹ ಒಳ್ಳೆ ಆರ್ಗನೈಸ್ ಆಗಿದೆ. ಈಗ ನೆಕ್ಸ್ಟ್ ನೋಡುವ, ರ್ಯಾಲಿ ಹೊರಟಿದ್ದೇವೆ ನಾವು, ಎಂತಂತ ಮತ್ತೆ ಗೊತ್ತಾಗ್ತದೆ. Thank you.
Vote ಹಾಕುದು ಎಲ್ಲರ ಒಂದು ಹಕ್ಕಂತವೇ ನಾವೆಲ್ಲ ಭಾವಿಸ್ತೇವೆ. ಸೊ ಎಲ್ಲ ಡಿಸ್ಟಿಕ್ಕಿಂದ, ಮೂವತ್ತೊಂದು ಡಿಸ್ಟಿಕ್ಕಿಂದ ಟೆನ್ ಟೆನ್ ರೈಡರ್ಸ್ ಆಗಿ ಬಂದಿದ್ದೇವೆ. ಸೊ ನಾವೆಂತ ರೆಪ್ರೆಸೆಂಟ್ ಮಾಡ್ತಿದ್ದೇವೆ ಅಂತ ಹೇಳಿದರೆ, ಎಲ್ಲರೂ ಸಹ ವೋಟ್ ಹಾಕಬೇಕು, ಅವರದ್ದು ರೈಟ್ ಅದು. ಸೊ ನೀವು ನೋಡ್ಬೋದು, ಈಗ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಅಷ್ಟೇ ವೋಟ್ ಪೋಲಲ್ಲಿ ಆಗುದು. ಸೊ ಅದನ್ನು ನಾವು ಅಟ್ಲೀಸ್ಟ್ ಒಂದು ನೈಂಟಿ ಪರ್ಸೆಂಟಿಗೆ ತಗೊಂಡು ಹೋಗುವ ಒಂದು ಎಂತ ಮಿಷನ್ನಲ್ಲಿದ್ದೇವೆ. ಸೊ ಹೋಪ್ಫುಲ್ ಆಗಿ ನಾವು ಒಂದು ಒಳ್ಳೆ ಸಕ್ಸಸ್ ಅನ್ನು ಪಡೆಯುತ್ತೇವೆ ಅಂತ ಹೇಳ್ತಾರೆ.
ಖುಷಿ ಆಗ್ತಾ ಇದೆ. ಲೈಕ್ ಫಸ್ಟ್ ಟೈಮ್ ಅಂದರೆ ತ್ರೀ ಇಯರ್ಸಿಂದ ಆಗ್ತಾ ಬರ್ತಾ ಇದೆ ಅಂತಲ್ಲ ಇದು International Day of Democracy. So ಈ ಸತಿ ನಮ್ಮ ಬೈಕರ್ಸ್ಗೆ ಇನ್ವೈಟ್ ಮಾಡಿದ್ದು ತುಂಬ ಖುಷಿ ಆಯಿತು. ಆ್ಯಂಡ್ ನಮಗೂ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಷ್ಟೇ. ಇನ್ನು ನೋಡಬೇಕು, ಇವಾಗ ಇಲ್ಲಿಂದ ರ್ಯಾಲಿ ಇರುತ್ತೆ ಅಂತೆ ವಿಧಾನಸೌಧಕ್ಕೆ. ಸೊ ಎಕ್ಸೈಟೆಡ್ ಆ್ಯಂಡ್ ಅದೇ ಅಷ್ಟೇ. Thank you.
Sir, ನನ್ನ ಹೆಸರು ರವಿಕುಮಾರ್ ಅಂತ, ಕೋಲಾರಿಂದ. ಸೊ ಏನು ಕರ್ನಾಟಕ ಸರ್ಕಾರ ಈ ಬೈಕ್ ರೈಡರ್ಸ್ಗೋಸ್ಕರ ಗುರ್ ಗುರುತಿಸಿ ಸೊ ಬೈಕ್ ರೈಡರ್ಸ್ಗೋಸ್ಕರ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ದಿನ ಅಂದು ಬೈಕ್ ರೈಡರ್ಸ್ನ ಗುರುತಿಸಿ ಆ ಬೈಕ್ ರೈಡರ್ ಮುಖಾಂತರದಿಂದ ಒಂದು ಸಂದೇಶ ಕೊಡ್ತಾ ಇದ್ದಾರೆ, ನನ್ನ ಮತ ನನ್ನ ಹಕ್ಕು ಅಂತ. ಸೊ ಇದೇ ರೀತಿ ಗೌರ್ಮೆಂಟು ನಮ್ಮ ಬೈಕ್ ರೈಡರ್ಸ್ನ ಗುರುತಿಸಿ ಸೊ ಇದೇ ರೀತಿ ಪ್ರೋತ್ಸಾಹ ಕೊಟ್ಟರೆ ಸೊ ನಮ್ಮ ಬೈಕರ್ಸ್ಗೂ ಈಸಿ ಆಗುತ್ತೆ. So bikers not only in wheeling ಮಾಡೋದಕ್ಕೆ, ಸ್ಟಂಟ್ ಮಾಡಿಸೋದಕ್ಕೆ ಯಾವ ರೀತಿಯಲ್ಲೂ ಇರಲ್ಲ, ಅದರಲ್ಲೂ ಇರ್ತಾರೆ, ಇಲ್ಲ ಅಂತಿಲ್ಲ. ಸೊ ಒಂದು ಅವೇರ್ನೆಸ್ ಪ್ರೋಗ್ರಾಮು, ಈ ಹೆಡ್ ಇಂಜೂರ್ ಆಗ್ಬೋದು, ಆಕ್ಸಿಡೆಂಟ್ಗಳಾದಾಗ ಯಾವ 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 ಥರ ಇನ್ಸಿಡೆಂಟ್ಸ್ ಆಗುತ್ತೋ ಅದನ್ನೆಲ್ಲ ಅವೇರ್ನೆಸ್ ಕೊಡಿಸಿ ಈ ಥರ ಹೆಲ್ಮೆಟ್ ಹಾಕ್ಬೋದಾಗ್ಬೋದು, ಸೇಫ್ಟಿ ಗಾರ್ಡ್ಸ್ ಹಾಕ್ಕೊಂಡು ರೈಡ್ ಮಾಡಿ, ನಿಮ್ಮ ಫ್ಯಾಮ್ಲಿ ಎಲ್ಲನೂ ನಿಮ್ಮಿಂದ ಇರುತ್ತೆ ಅಂತ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ನಮ್ಮ ಬೈಕ್ ರೈಡರ್ಸ್ ಆಲ್ರೆಡಿ ಕೊಡ್ತಾ ಇದ್ದಾರೆ. ಸೊ ಇದು ಗೌರ್ಮೆಂಟು ಕೊಡ್ತಾ ಇರೋದ್ರಿಂದ ನಮಗೂ ಸಪೋರ್ಟ್ ಕೊಟ್ಟರೆ ನಾವು ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದನ್ನಿನ್ನ ಉನ್ನತ ಮಟ್ಟಕ್ಕೆ ಬೆಳೆಸೋದಕ್ಕೆ ನಮ್ಮ ಕಡೆಯಿಂದನೂ ಸಹಕಾರ ಖಂಡಿತ ಇರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಸರ್, ನಾವು ರಾಯಚೂರಿಂದ ಬಂದೀವಿ sir. Group of nine ten riders. ಜಿಲ್ಲಾ ರಾಯಚೂರಿಂದ ಮೇಡಮ್ ಅವರೆಲ್ಲರೂ ಚಲೋ
ನಮಗೆಲ್ಲ ಕರೆಕ್ಟಾಗಿ
ಚಲೋ ಕರೆಕ್ಟಾಗಿ ವ್ಯವಸ್ಥೆ ಎಲ್ಲ ಚಲೋ ಮಾಡಿದ್ದಾರೆ. ಈ ಕಡೆನೂ ಸ್ಟೇ ರೂಮ್ ಎಲ್ಲ ನೀಟಾಗಿದೆ ಸರ್. ಎಲ್ಲರೂ ಚಲೋ ನೋಡ್ಕೊಂಡೆ breakfast and arrangement of the ಕಾರ್ಯಕ್ರಮ ಎಲ್ಲ ಚಲೋ ಇದೆ ಸರ್. ಫೈನಲ್ ನಾನು ಒಂದೇ ಹೇಳ್ಬೇಕನ್ಕತ್ತೀನಿ ಸರ್, ನಮ್ಮ ಮತ ನಮ್ಮ ಹಕ್ಕು.
ನಮ್ಮ ಮತ
ನಮ್ಮ ಮತ ನಮ್ಮ ನಮ್ಮ ಹೆಸರು ಅಯ್ಯಪ್ಪ ಅಂತೇಳಿ, ನಾವು ರಾಯಚೂರಿಂದ ಬಂದಿದ್ದೀವಿ ಸರ್.
ಹಕ್ಕು.
ಆ, ಈ ಕಾರ್ಯಕ್ರಮ ಭಾಳ ಚೆನ್ನಾಗಿ ನಡೀತಾ ಇದೆ. ಕ- ಕಾರ್ಯಕ್ರಮ ಭಾಳ ಸಂತೋಷ ಆಗ್ತಾ ಇದೆ. ಇಲ್ಲಿ ಬಂದು ನಾವು ಇಂಥ ಇಂಥ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸೋದಕ್ಕೆ ಭಾಳ ಹೆಮ್ಮೆ ಅನಿಸ್ತಾ ಇದೆ. ನಮ್ಮ ಹಕ್ಕು, ನಮ್ಮ ಮತ ನಮ್ಮ ಹಕ್ಕು, ನಮ್ಮ ಮತ ನಮ್ಮ ಹಕ್ಕು.